ಿಯಲ್ಲಿ ಪಕ್ಷದ ಮುಖಂಡ ಹೊಂದಾಡಬೇಕು ನಾವು ನಮ್ಮ ಕಾರ್ಯಕ್ರಮಗಳು ಮತ್ತು ಅಭಿನಂದಿಸಲು ಆಸಕ್ತಿಯನ್ನು ಕರ್ನಾಟಕ ರಾಜ್ಯವನ್ನು ಮಾಡಿ ಸೊ ಇದು ಪಕ್ಷ ಅಥವಾ ಅದಿಂದ ಇಲ್ಲ ಮುಖ್ಯಮಂತ್ರಿ ರಾಜ ಪಕ್ಷ ಸಂಘಟನೆ ಪಕ್ಷ ಗ್ಯಾರಂಟಿ ಸಾರಿಗೆ ಇಲಾಖೆಯಾಗಿರ್ಬೋದು ಜಮೀನ ಹಣ ಇರ್ತದೆ ಅಂತ ಬಿಜೆಪಿ ಆರೋಪ ಮಾಡ್ತಾರೆ ಆರೋಪ ಅವರು ಒಂದು ಮೊದಲು ಆರೋಪ ಮಾಡಿ ಐವತ್ತೆಂಟು ಸಾವಿರ ಗ್ಯಾರಂಟಿ

ಸಚಿವರಿಗೆ ಗಮನಕ್ಕೆ ಅಗ್ರಿಮೆಂಟ್ ಮೇಡಮ್ ಯಾಕೆ ಅಂತಂದ್ರೆ ಒಂದು ಸಿ ಸಿ ಅಲ್ಲಿ ನಡೆದಂತ ಒಂದು ಕಾರ್ಯಕ್ರಮದಲ್ಲಿ ಕೆ ಶಿವಕುಮಾರ್ ಅವರೇ ಒಂದು ಮಾತು ಹೇಳಿದರು ಸಚಿವರಿಗೆ ಸ್ಥಾನವನ್ನು ತೆರವು ಮಾಡಿಕೊಡುವಂತೆ ಸೂಚನೆ ಕೊಟ್ಟಿದ್ದೀನಿ ಅನ್ನುವಂಥ ಒಂದು ಮಾತನ್ನ ಬಹಿರಂಗವಾಗಿ ಸ್ಟೇಜ್ ಮೇಲೆ ಹೇಳಿದ್ರು ಅವರು ಹೇಳಿರೋದು ಮೊನ್ನೆ ಟಿವಿನಲ್ಲಿ ತಾವೆಲ್ಲ ತೋರಿಸ್ತಾ ಇದ್ದೀನಿ ಯಾವ ಸ್ಥಾನ ಅಲ್ಲಿ ಇಲ್ಲ ಅನ್ನೋ ಮಾತ್ರ ನಾವು ನೋಡಿದ್ವಿ ನೀವೇನೂ ಹೇಳಿದ್ರಲ್ಲ ನಿಮ್ಮ ಬೇಸ್ ವೀಲ್ ಚೇರ್ ಬರುತ್ತೆ ಸುಮಾರು ಕೊಡ್ಬೇಕು ಅಂತ ಒಂದು ವರ್ಷಕ್ಕೆ ಎಷ್ಟು ಅರ್ಜಿಗಳು ಇಲಾಖೆ ಬರ್ತವೆ ಆ ಅರ್ಜಿಗಳನ್ನು ನೋಡಿ ಅವ್ರಿಗೆ ಜನವರು ಫಲಾನುಭವಿಗಳಿಗೆ ಅಂದರೆ ನಮ್ಮ ಎಲ್ಲ ಕಂಡೀಷನ್ಗಳಿಗೆ ಅವ್ರು ಆಗ್ತದೆ ಅಂಥವ್ರಿಗೆ ಅಂತ ಅದನ್ನು ಸ್ಕ್ಯಾನಿಂಗ್ ಮಾಡಿ ನಾವು ಕಡಿಮೆ ಸೊ ಅದಕ್ಕೆ ನಮಗೆ ನಲ್ವತ್ನಾಲ್ಕು ರೂಪಾಯಿ ಬರುತ್ತೆ ರಾಗಿ ಹದಿನಾಲ್ಕು ರೂಪಾಯಿ ಅದೇ ಬಂದರೆ

ಸಮಾಧಾನ ಮಾಡೋದ್ರಲ್ಲಿ ವಿಶ್ವಾಸ ಮೂಡಿಸೋದ್ರಲ್ಲಿ ಯಾಕಂದ್ರೆ ಮುಂದಿನ ತಿಂಗಳು ಬರೋದಿಲ್ಲ ಅಂತ ವಿರೋಧ ಪಕ್ಷಗಳು ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ